ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸ್ಕೊಟ್ಟಿದ್ದು.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಓಮಿನಿ ಎರಡು ಸಾವಿರದ ಹತ್ತು.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾವು ನಾಲ್ಕನೇವರು ಅಂದರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಏನು ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಫುಲ್ ರನ್ನಿಂಗ್ ಇದೆ ಸರ್, ಫುಲ್ ರನ್ನಿಂಗ್ ಇದೆ. ಮತ್ತು ನಿನ್ನೆ ಏನು ಎರಡು ಟೈರ್ ಹೊಸದು ಹಾಕಿದ್ದೀವಿ, ಆಯಿಲ್ ಚೇಂಜ್ ಎಲ್ಲ ಮಾಡಿದ್ದೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಲಕ್ಷ ಚಿಲ್ಲರೆ ಆಗಿದೆ ಸರ್ ಅದು.
ಟೈರ್ ಕಂಡೀಷನ್ ಎಲ್ಲ?
ಟೈರ್ ಕಂಡೀಷನ್ ಎಲ್ಲ ಹೊಸದಿದೆ ಸರ್, ಟೈರ್ ಎಲ್ಲ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
ಮೈಲೇಜ್ ಈಗ ಗ್ಯಾಸು ಇದೆ, ಪೆಟ್ರೋಲ್ ಇದೆ. ನಾವು ಗ್ಯಾಸ್ ಯೂಸ್ ಮಾಡೋದು, ಹದಿನಾರು ಬರ್ತಾ ಇದೆ ಅದು.
ಹದಿನಾರು ಕೊಡ್ತಾ ಇದೆಯಾ?
ಹೌದು ಸರ್, ಹೌದು.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಮುಂದೆ ಒಂದು ಬಂಪರ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದಿದೆ ಸರ್. ನಾವು ತಂದಿದ್ದು ಹಂಗೆ ಇತ್ತು ಅದು.
ಹ್ಞೂ.
ಹೌದು ಸರ್, ಹೌದು.
ಸೀಟಿಂಗ್ ಸೀಟಿಂಗ್ ಎಷ್ಟಿತ್ತು ಗಾಡಿ?
Seating five plus one sir ಅದು.
Five plus one, six ಸೀಟ್ರಾ?
ಹಾಂ, ಸಿಕ್ಸ್ ಸೀಟರ್ ಸರ್ ಅದು.
ಪ್ಯೂರ್ ಪೆಟ್ರೋಲ ಏನಾದ್ರು ಸಿ ಎನ್ ಜಿ ಏನಾದ್ರು ಇದೆಯಾ?
ಸಿ ಎನ್ ಜಿ ಗ್ಯಾಸ್ ಇದೆ ಸರ್, ಇದು ಎಲ್ ಪಿ ಜಿ ಗ್ಯಾಸ್ ಇದೆ.
ಎಲ್ ಪಿ ಜಿ ಗ್ಯಾಸ್ ಇದೆಯಾ?
ಹೌದು ಸರ್, ಇದು ಅಪ್ರೋಲ್ ಅದು.
ಹ್ಞೂ, ಯಾವುದು ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಇಲ್ಲ ಸರ್, ಸ್ವಲ್ಪ ಚೂರು ಡೆಂಟ್ ಸ್ವಲ್ಪ ಇದೆ, ಅದು ಅದೇ ರೆಡಿ ಮಾಡಿಸಿದ್ದು.
ಹ್ಞೂ.
ಇನ್ನು ಪೈಂಟ್ ಮಾಡಬೇಕು, ಮತ್ತೆ ಸ್ಕ್ರ್ಯಾಚ್ ಆಗುತ್ತೆ ಬೇಡ ಅಂತ ಬಿಟ್ಟಿದ್ದೀವಿ ಹಾಗೆ.
ಇವಾಗ ಗಾಡಿ ಇರೋದೆಲ್ಲ ಲೊಕೇಶನ್ ಇದು?
ಗಾಡಿ ಧರ್ಮಸ್ಥಳ ಸರ್, ಧರ್ಮಸ್ಥಳ.
ಧರ್ಮಸ್ಥಳ ಲೋಕಲ್?
ಹಾಂ ಸರ್, ಲೋಕಲ್, ಅಲ್ಲೇ ಒಂದು ಎಂಟು ಕಿಲೋಮೀಟ್ರ್ ಅಷ್ಟೇ.
ಧರ್ಮಸ್ಥಳದಿಂದ ಎಂಟು ಕಿಲೋಮೀಟ್ರ್?
ಏನು ಸರ್?
ಧರ್ಮಸ್ಥಳದಿಂದ ಎಂಟು ಕಿಲೋಮೀಟ್ರ್ ಆಗುತ್ತಾ?
ಹಾಂ ಸರ್, ಎಂಟು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಸರ್.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ನಾವು ಈಗ ನಿನ್ನೆ ಎಲ್ಲ ತಗೊಂಡು ಸರ್, ನಾನು ಒಂದು ಒಂದು ಎಪ್ಪತ್ತು ಬಂದರೆ ಕೊಡ್ತೇನೆ.
ಎಷ್ಟು, ಒಂದು?
ಒಂದು ಎಪ್ಪತ್ತು ಸರ್, ಒಂದೂವರೆಗೆ ತಂದಿದ್ದು ಗಾಡಿ.
ಹಾಂ ಹಾಂ.
ನಿನ್ನೆನೂ ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿದೆ, ಟೈರೆಲ್ಲ ಹಾಕಿದ್ದೀನಿ ಎಲ್ಲ.
ಹ್ಞೂ.
ಚೂರು ಆಯಿಲ್ ಚೇಂಜ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ, ನಿಲ್ಲಿಸಿದ್ದಷ್ಟೇ ಗಾಡಿ, ಇನ್ನೂ ರನ್ ಆಗಿಲ್ಲ.
ಈಗ ಒಂದು ಎಪ್ಪತ್ತು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಒಂದು ಬಂದರೆ ಸ್ವಲ್ಪ ಚೂರು ಹೆಚ್ಚು ಕಡಿಮೆ ಮಾಡೋಣ ಸರ್, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಒಂದು ಐದು ಬಿಡ್ತೀರಾ, ಒಂದು ಐದು ಸಾವಿರ ಬಿಡ್ತೀರಾ?
ಹೌದು ಸರ್, ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir, okay okay sir. ಇದು Super super A C ಒಂದು ಹಾಕಿದ್ವಲ್ಲ ಸರ್ ಅದು?
Thank you. ಯಾವತ್ತು ಕಳಿಸಿದ್ದು?